ಎಲ್ರಿಗೂ ನಮಸ್ಕಾರ. ಬಾವು ಅಂಗೈ ಅಂಗಾಲು ಉರಿಯನ್ನ ಶಮನಗೊಳಿಸುವ ಸಲುವಾಗಿ, ಬಾವು ಅಂಗೈ ಅಂಗಾಲುಗಳನ್ನ ಉರಿಯನ್ನ ಶಮನಗೊಳಿಸುವ ಸಲುವಾಗಿ ನಾವು ಮೆಂತೆ ಬೀಜಗಳನ್ನು ತಂದು ಮೆಂತೆ ಬೀಜಗಳನ್ನು ತಂದು ಒಂದು ಹಂಡ್ರೆಡ್ ಗ್ರಾಮ್ ಮೆಂತೆ ಬೀಜಗಳನ್ನು ತಂದು ನಂತರ ಒಂದು ಬವೆಲ್ನಲ್ಲಿ ನೆನೆಯಲು ಬಿಡಿ. ಒಂದು ಬವೆಲ್ನಲ್ಲಿ ನೀವು ಹಂಡ್ರೆಡ್ ಗ್ರಾಮ್ ಮೆಂತೆ ಬೀಜಗಳನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ನೆನೆಯಲು ಬಿಡಿ. ಬಿಟ್ಟ ನಂತರ ನಿಮ್ ಎರಡು ತಾಸಿನ ನಂತರ ನೀವು ಮಿಕ್ಸರ್ನಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮಿಕ್ಸರ್ನಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡ್ಕೊಂಡ ನಂತರ ಆ ಪೇಸ್ಟ್ ಅನ್ನ ನೀವು ಮೆಂತೆ ಬೀಜಗಳ ಪೇಸ್ಟ್ ಅನ್ನ ನಿಮಗೆ ಎಲ್ಲಿ ಬಾವು ಇದೆಯೋ, ಎಲ್ಲಿ ಅಂಗೈ ಅಂಗಾಲು ಉರಿತಾ ಇದೆಯೋ ಅಲ್ಲಿ ಚೆನ್ನಾಗಿ ಅಪ್ಲೈ ಮಾಡಿ. ಸರ್ಕ್ಯುಲರ್ ಆಗಿ ಚೆನ್ನಾಗಿ ಅಪ್ಲೈ ಮಾಡಿ. ಅಪ್ಲೈ ಮಾಡಿದ ನಂತರ ಎರಡು ತಾಸು ಬಿಟ್ಕೊಡಿ. ನಂತರ ವಾಶ್ ಮಾಡಿ. ಇದೇ ರೀತಿ ನೀವು ದಿನದಲ್ಲಿ ಎರಡು ಸಾರಿ ಮಾಡ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಒಂದು ವಾರದಲ್ಲಿ ನಿಮಗೆ ಬಾವಾಗಿರ್ಬಹುದು ಅಥವಾ ಉರಿ ಆಗಿರ್ಬೋದು, ಅಂಗೈ ಉರಿ ಅಂಗಾಲು ಉರಿ ಏನೇ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗತ್ತೆ. ನೀವು ಮೆಂತೆ ಬೀಜಗಳನ್ನ ನೀರ್ ನೆನೆ ಹಾಕಿ ಆ ಪೇಸ್ಟ್ ಅಪ್ಲೈ ಮಾಡೋದರಿಂದ ಮುಂಜಾನೆ ಹಾಗೂ ಸಾಯಂಕಾಲ ಹಚ್ಚುವುದರಿಂದ ನಿಮಗೆ ಉರಿ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.